ಮುಖ್ಯಮಂತ್ರಿಗೆ ನಡು ಬೀದಿಯಲ್ಲಿ ಥಳಿಸಿದ ಪಾಕಿಸ್ತಾನದ ಪೊಲೀಸರು. ಪಾಕಿಸ್ತಾನದಲ್ಲಿ ದಂಗೆ ಆಗೋ ದಿನ ಇನ್ನೂ ದೂರ ಉಳಿದಿಲ್ಲ. ನಮ್ಮ ದೇಶದಲ್ಲಿ ಪೊಲೀಸರು ಈ ರೀತಿ ದೌರ್ಜನ್ಯ ನಡೆಸಿಲ್ಲ, ಯಾಕಂದ್ರೆ ನಮ್ಮದು ಡೆಮೋಕ್ರಸಿ, ಅರಾಜಕತೆ ಅಲ್ಲ. ನಮ್ಮ ದೇಶದಲ್ಲಿರುವಂಥವರೇ ಕೆಲವರು ಡೆಮೋಕ್ರಸಿ ಸತ್ತೋಗಿದೆ, ಸಂವಿಧಾನ ನಾಶ ಆಗಿದೆ ಅಂತ ಹೇಳ್ತಾರೆ. ಇನ್ ಕೆಲವರು ಪಾಕಿಸ್ತಾನಕ್ಕೆ ಹೋಗಿ ಬಂದು ನನ್ನ ಮನೆಗೆ ಹೋದಾಗಾಯ್ತು ಅಂತ ಹೇಳ್ತಾರೆ. ಇಂಥವರಿಗೆಲ್ಲ ಪಾಕಿಸ್ತಾನಕ್ಕೂ ಭಾರತಕ್ಕೂ ಇರುವಂತಹ ವ್ಯತ್ಯಾಸನೇ ಕಾಣ್ತಾ ಇಲ್ವಾ? ನಮಸ್ಕಾರ. ಪಾಕಿಸ್ತಾನ ಅರಾಜಕ ದೇಶ ಅನ್ನೋದಕ್ಕೆ ದಿನೇ ದಿನೇ ಒಂದೊಂದು ಪುರಾವೆಗಳು ಸಿಗ್ತಾ ಹೋಗ್ತಾ ಇದೆ. ಆ ಪುರಾವೆಗಳ ಪೈಕಿ ನಿನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾದ ಸಿಎಂ ಅನ್ನೇ ಅಲ್ಲಿನ ಪೊಲೀಸರು ಜುಟ್ಟು ಹಿಡಿದು ಎಳ್ಕೊಂಡು ಬಂದು ಆತನನ್ನ ನೆಲದ ಮೇಲೆ ತಳ್ಳಿ ಆತನಿಗೆ ಹಲ್ಲೆ ಮಾಡಿರುವಂತಹ ವಿಡಿಯೋ ಅದು.
ये सूरत हाल है जी इस टाइम यहाँ। ये ये आप देखें सोहेल अफरीदी, ये ये आप देखें, ये देखें, ये मुज़ाहमत है जी, मुज़ाहमत की जा रही है। और आप देख सकते हैं तहरीक इंसाफ के तमाम एम एन ए जो है ये आज यहाँ पर मौजूद हैं और पुलिस वालों को पीछे।
ಯಾವತ್ತು ಪೊಲೀಸ್ ವ್ಯವಸ್ಥೆ ಅನ್ನುವಂಥದ್ದು ರಾಜಕೀಯ ವ್ಯವಸ್ಥೆಯನ್ನೇ ಚಾಲೆಂಜ್ ಮಾಡೋ ಹಂತಕ್ಕೆ ತಲುಪುತ್ತೋ ಆಗ ಆ ದೇಶ ಅರಾಜಕತೆಗೆ ಹತ್ರ ಆಗ್ತಾ ಇದೆ ಅಂತ ಅರ್ಥ. ಪಾಕಿಸ್ತಾನದಲ್ಲಿ ಈ ರೀತಿಯೆಲ್ಲ ಘಟನೆಗಳು ನಡೆದಿದೆ. ಬಟ್ ಫಾರ್ಚುನೇಟ್ಲಿ ಭಾರತದಲ್ಲಿ ಈ ರೀತಿ ಆಗಲಿಲ್ಲ. ವಿಷಯ ಏನು ಅಂತ ಹೇಳಿದ್ರೆ, ಪಾಕಿಸ್ತಾನದ ಮಾಜಿ ಪ್ರಧಾನಿ ImranKhan ಪರವಾಗಿ ರಾವಲ್ಪಿಂಡಿಯ ಅಡಿಯಾಲ ಜೈಲಿನ ಹೊರಗಡೆ ಕೆಲವೊಂದಿಷ್ಟು ಜನರು ಸೇರ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಈ ಪ್ರತಿಭಟನೆಯಲ್ಲಿ ಖೈಬರ್ ಪಖ್ತೂನ್ಖ್ವಾದ ಸಿಎಂ ಆಗಿರುವಂತಹ ಸೋಹೆಲ್ ಆಫ್ರಿದಿ ಕೂಡ ಇದ್ದ. ಪ್ರತಿಭಟನೆ ನಡೆಸಿದ್ ಯಾಕೆ ಅಂತ ಹೇಳಿದ್ರೆ, ಮೊನ್ನೆಯಷ್ಟೇ ImranKhan ಸತ್ ಹೋದ್ರು ಅನ್ನುವಂತಹ ನ್ಯೂಸ್ಗಳೆಲ್ಲ ಹರಿದಾಡಿತ್ತಲ್ವಾ, ಅದು ನಿಜಾನ, ಅವ್ರು ಹೇಗಿದ್ದಾರೆ, ಅವರನ್ನ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಜನರು ಸೇರ್ಕೊಂಡು ಪ್ರತಿಭಟನೆಯನ್ನ ನಡೆಸಿದ್ರು. ಆ ಪ್ರತಿಭಟನೆಯಲ್ಲಿ ಸೋಹೆಲ್ ಆಫ್ರಿದಿ ಕೂಡ ಇದ್ದ. ಈ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸರು ಬಂದು ಪ್ರತಿಭಟನಾಕಾರರನ್ನ ಎಳ್ಕೊಂಡು ಹೋಗಿ ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ. ಆಗ ಅಲ್ಲೇ ಇದ್ದಂತಹ ಸಿಎಂ ಮುಖ್ಯಮಂತ್ರಿ ಸೋಹೆಲ್ ಆಫ್ರಿದಿಯ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಬಂದು ಆತನನ್ನ ನೆಲದ ಮೇಲೆ ಹಾಕಿ ಆತನಿಗೆ ಸರಿಯಾಗಿ ಪೊಲೀಸರು ಥಳಿಸಿದ್ದಾರೆ, ಆತನ ಮೇಲೆ ಹಲ್ಲೆ ನಡೆಸಿದ್ದಾರೆ.
ये सूरत हाल है जी इस टाइम यहाँ। ये ये आप देखें सोहेल अफरीदी, ये ये आप देखें, ये देखें, ये मुज़ाहमत है जी, मुज़ाहमत की जा रही है और आप देख सकते हैं तहरीक इंसाफ के तमाम एम एन ए जो है ये यहाँ पर मौजूद हैं और पुलिस वालों को पीछे।
ಪಾಕ್ ಸೇನೆಯ ನಿರ್ದೇಶನದ ಮೇರೆಗೇನೆ ಅಲ್ಲಿನ ಪೊಲೀಸರು ಈ ರೀತಿ ಕೆಲಸವನ್ನ ಮಾಡಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಾ ಇದೆ. ನಾನು ಅವಾಗಲೇ ಹೇಳಿದ್ನಲ್ವಾ, ಭಾರತದಲ್ಲಿ ಈ ರೀತಿ ನಡೀಲಿಲ್ಲ ಅಂತ. ಇದ್ರ ಬಗ್ಗೆ ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು. ಬಟ್ ಆಶ್ಚರ್ಯ ಏನ್ ಗೊತ್ತಾ, ಭಾರತದಲ್ಲಿ ಸಂವಿಧಾನ ಸತ್ತು ಹೋಗಿದೆ ಹಾಗೆ ಹೀಗೆ ಅಂತ ಬಾಯ್ ಬಾಯ್ ಬಡ್ಕೊಂಡು ಬೀದಿ ಬೀದಿ ಹೋಗಿ ಮಾತನಾಡ್ತಾರಲ್ವಾ, ತಮಗೆ ಸಮಯ ಸಿಕ್ಕಾಗೆಲ್ಲ ಪಾಕಿಸ್ತಾನದ ಪರವಾಗಿ ಹೆಂಗರುಳಿನಿಂದ ಮಾತಾಡ್ತಾರಲ್ವಾ, ಅಂಥವರಿಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವಂತಹ ವ್ಯತ್ಯಾಸಗಳೇ ಕಾಣ್ತಾ ಇಲ್ವಾ? ಭಾರತದಲ್ಲಿ ಡೆಮೋಕ್ರಸಿ ಜೀವಂತವಾಗಿರೋದವರ ಕಣ್ಣಿಗೆ ಕಾಣ್ತಾನೇ ಇಲ್ವಾ ಅನ್ನುವಂತಹ ಆಶ್ಚರ್ಯ ಆಗ್ತಾ ಇದೆ. ಪಾಕಿಸ್ತಾನದಲ್ಲಿ ಸಿ ಎಂ ಆಫ್ರಿದಿ ImranKhan ಅವರು ಸತ್ತು ಹೋಗಿದ್ದಾರೆ ಅನ್ನುವಂತಹ ಸುದ್ದಿ ಎಲ್ಲ ಹರಿದಾಡ್ತಾ ಇದೆಯಲ್ಲ, ನಮಗೆ ಸರಿಯಾದ ಮಾಹಿತಿ ನೀಡಿ ಅಂತ ಹೇಳಿ ಅದರ ಬಗ್ಗೆ ಪ್ರತಿಭಟನೆ ಮಾಡಿದ್ದಕ್ಕೆ ಅಲ್ಲಿನ ಪೊಲೀಸರು ಆತನನ್ನ ಎಳ್ಕೊಂಡು ಬಂದು ಹಿಗ್ಗಾ ಮುಗ್ಗಾ ಥಳಿಸಿದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ಶಹೀನ್ ಬಾಗ್ ಅನ್ನುವಂತಹ ಪ್ರದೇಶವನ್ನೇ ಆಕ್ರಮಿಸಿಕೊಂಡು ಅಲ್ಲಿ ರಾತ್ರಿ ಹಗಲೆನ್ನದೇ ಪ್ರತಿಭಟನೆ ನಡೆಸಿ ರಸ್ತೆಯನ್ನೆಲ್ಲ ಬಂದ್ ಮಾಡಿ ಎಂಥ ದೊಡ್ಡ ಗಲಭೆ ಎಲ್ಲ ನಡೆದಿತ್ತು. ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮೇಲೆ ಇದೇ ರೀತಿ ದೌರ್ಜನ್ಯವನ್ನ ಪೊಲೀಸರು ನಡೆಸಿದ್ದಾರಾ? ಪಾಕಿಸ್ತಾನದಲ್ಲಿ ಸಿಎಂ ಮೇಲೆ ನಡೆದಂತಹ ದೌರ್ಜನ್ಯ ಇದೆ ಅಲ್ವಾ, ಆ ರೀತಿ ಈ ಶಹೀನ್ ಬಾಗ್ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿದ್ದಾರಾ? ಇಲ್ಲ, ಮಾಡ್ಲಿಲ್ಲ. ಕೊನೆಗೂ ಈ ಕೇಸನ್ನ ಕೋರ್ಟ್ ಮುಖಾಂತರನೇ ತೆರವುಗೊಳಿಸಬೇಕಾಗಿ ಬಂತು. ಬಟ್ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ, ಅಲ್ಲಿನ ಸಿಎಂ ಮೇಲೇನೆ ಈ ರೀತಿ ಪೊಲೀಸರು ಹಲ್ಲೆ ನಡೆಸಿದ್ದಾರೆ. ದೆಹಲಿಯಲ್ಲಿ ಖಲಿಸ್ತಾನದ ಬಾವುಟವನ್ನ ಪ್ರದರ್ಶಿಸಿ ಟ್ರ್ಯಾಕ್ಟರ್ ಅನ್ನ ಹಿಡ್ಕೊಂಡು ಬಂದು ಅದನ್ನೆಲ್ಲ ನುಗ್ಗಿಸಿ ದೊಡ್ಡ ಗಲಭೆ ನಡೆದಿತ್ತು. ಆ ಸಂದರ್ಭದಲ್ಲಿ ಪೊಲೀಸರು ಈ ರೀತಿ ದೌರ್ಜನ್ಯ ಎಸಗಿದ್ರಾ? ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದೇಶದಲ್ಲಿರೋದು ಡೆಮೋಕ್ರಸಿ, ಅರಾಜಕತೆ ಅಲ್ಲ. ಆದ್ರೆ ಕೆಲವು ಬುದ್ಧಿವಂತರು ಪಾಕಿಸ್ತಾನಕ್ಕೆ ಹೋಗಿ ಬಂದ ಮೇಲೆ ನನ್ನ ಮನೆಗೆ ಹೋಗಿ ಬಂದ ಹಾಗಾಯಿತು ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ನೀಡ್ತಾರೆ. ಇನ್ನೂ ಕೆಲವರು ಪಾಕಿಸ್ತಾನಕ್ಕೆ ಹೋಗಿ ಬಂದು ಪಾಕಿಸ್ತಾನ ನರಕ ಅಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿರುವಂತಹ ಕೆಲವರು ಪಾಕಿಸ್ತಾನದ ಪರವಾಗಿ ಹೆಂಗರುಳಿನಿಂದ ಮಾತಾಡ್ತಾರೆ. ಭಾರತ ಆಪರೇಷನ್ ಸಿಂಧೂರ್ ಮಾಡಿದಾಗ ನಾಲ್ಕೈದು ವಿಮಾನ ಹಾರಿಸ್ಬಿಟ್ರೆ ಯುದ್ಧ ನಡೆದಾಗತ್ತಾ, ಪಾಕಿಸ್ತಾನದವ್ರು ಎಷ್ಟು ಜನ ಸತ್ತಿದಾರಂತೆ ಅಂತ ಹೇಳಿ ಅದಕ್ಕೆ ಪುರಾವೆಗಳನ್ನು ಕೇಳ್ತಾರೆ ನಮ್ಮಲ್ಲಿ. ನಮ್ಮ ದೇಶದಲ್ಲಿ ಡೆಮೋಕ್ರಸಿ ಸತ್ ಹೋಗಿದೆ, ಸಂವಿಧಾನ ಸತ್ ಹೋಗಿದೆ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಆದರೆ ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ, ಈಗ ನಡೆದಿರುವಂತಹ ಘಟನೆಯನ್ನ ನೋಡಿದ್ರೆ ದಂಗೆ ಆಗುವಂತಹ ದಿನ ಬಹಳ ದೂರ ಇಲ್ಲ ಅಂತ ಅನ್ಸುತ್ತೆ. ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಹಾಗಿಲ್ಲ. We should feel happy and proud. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.